ಭಾರೀ ವೇಗದಲ್ಲಿ ಬರ್ತಾ ಇದೆ ವಿಚಿತ್ರ ಆಕಾಶಕಾಯ. ನವೆಂಬರ್ನಲ್ಲಿ ಕಾದಿದೆಯಾ ವಿಧ್ವಂಸ? ನಿಜವಾಗುತ್ತಾ Baba Vanga ಭವಿಷ್ಯ? ನಮಸ್ಕಾರ ಸ್ನೇಹಿತರೆ, Aliens ಅಥವಾ ಅನ್ಯಗ್ರಹ ಜೀವಿಗಳು ಒಂದಲ್ಲ ಒಂದಿನ ನಾವಿರೋ ಭೂಮಿಯನ್ನ ಕಂಡುಹಿಡಿದು ಬಿಡ್ತವೆ, ಬಂದು ದಾಳಿ ಮಾಡಿಬಿಡ್ತವೆ ಅನ್ನೋ ಥಿಯರಿಗಳು ದಶಕಗಳಿಂದ ಚರ್ಚೆ ನಡೀತಾನೆ ಇದೆ. ಆದ್ರೀಗ ಒಂದು ವಿಜ್ಞಾನಿಗಳ ಟೀಮ್ ಅಂತೂ ಅಂಥ ಪರಿಸ್ಥಿತಿ ಎದುರಾಗೋ ಸಂದರ್ಭ ಬಂದೇ ಬಿಟ್ಟಿದೆ ಅಂತ ಹೇಳಿ ಜಾಗತಿಕವಾಗಿ ಭಯ ಹುಟ್ಟಿಸಿದೆ. ಜುಲೈ ಆರಂಭದಲ್ಲಿ ವಿಜ್ಞಾನಿಗಳಿಗೆ ವಿಚಿತ್ರ ವಸ್ತು ಒಂದು ಕಾಣಿಸ್ಕೊಂಡಿದೆ. ಈ ರಿಪೋರ್ಟ್ ಕೂಡ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ. ಈ ವಸ್ತು ಬಹಳ ಅಪರೂಪ ಅನ್ನುವಷ್ಟು ವೇಗದಲ್ಲಿ ವಿಚಿತ್ರ ಟ್ರಾಜೆಕ್ಟರಿ ಅಥವಾ ಪಥದಲ್ಲಿ ಭೂಮಿ ಕಡೆಗೆ ಬರ್ತಾ ಇದೆ. ಇದರ ಅನ್ಯೂಶುವಲ್ ವರ್ತನೆಗಳಿಂದ ಇದು Alien ಸ್ಪೈ ಟೆಕ್ನಾಲಜಿ ಇರಬಹುದಾ, ಭೂಮಿ ಸೇರಿದ ಹಾಗೆ ನಮ್ಮ ಸೌರಮಂಡಲದ ಸಾಕಷ್ಟು ಗ್ರಹಗಳ ಮೇಲೆ ಸರ್ವೆಲೆನ್ಸ್ ಮಾಡೋಕೆ ಇದು ಬರ್ತಿರಬಹುದಾ ಅಂತೆಲ್ಲ ವಿಜ್ಞಾನಿಗಳೇ ಚರ್ಚೆ ಮಾಡ್ತಿದ್ದಾರೆ. ಯಾರೋ ದಾರಿ ಹೋಕರು ಮಾಡಿದ್ರೆ ಓಕೆ, ಬಟ್ ನೀವು ನೋಡ್ತಾ ಇದ್ದೀರಿ ವಿಜ್ಞಾನಿಗಳು ಹಾಗೂ ತಜ್ಞರು ಈ ರೀತಿ ಚರ್ಚೆ ಮಾಡೋಕೆ ಶುರು ಮಾಡಿರೋದೇ ಈಗ ಇನ್ನಷ್ಟು ಜನಸಾಮಾನ್ಯರ ವಲಯದಲ್ಲೂ ಚರ್ಚೆ ಆಗಲಿಕ್ಕೆ, ರಿಪೋರ್ಟ್ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ನಮ್ಮ ಸೌರಮಂಡಲದ ಒಳಗೆ ನುಗ್ಗಿ ಭೂಮಿ, ಗುರು, ಮಂಗಳ ಹಾಗೂ ಶುಕ್ರ ಗ್ರಹಗಳ ಪಕ್ಕದಲ್ಲಿ ಪಾಸ್ ಆಗುತ್ತೆ ಇದು ಈಗಿನ ಪಥ ನೋಡ್ತಾ ಇದ್ರೆ. ಆದರೆ ಮುಂದೇನಾಗುತ್ತೆ ಹೇಳೋಕ್ಕಾಗಲ್ಲ ಅಂತೆಲ್ಲ ಮಾಹಿತಿ ಬರ್ತಾ ಇದೆ. ಹಾಗಿದ್ರೆ ಇದರ ಬಗ್ಗೆ ಪೂರ್ಣ ಮಾಹಿತಿ ಪಡ್ಕೊಳ್ತಾ ಹೋಗೋಣ. ಏನಿದು ವಿಚಿತ್ರ ವಸ್ತು, ಇದನ್ನು ವಿಜ್ಞಾನಿಗಳು ಯಾಕೆ ಸ್ಪೈ ಏಲಿಯನ್ಶಿಪ್ ಇರಬಹುದು ಅಂತ ಹೇಳ್ತಿದ್ದಾರೆ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮನುಷ್ಯರು ಹಾಗೂ ಏಲಿಯನ್ಗಳ ಭೇಟಿ ಬಗ್ಗೆ ಭವಿಷ್ಯಗಾರ್ತಿ Baba Vanga ಏನು ಹೇಳಿದ್ರು ಎಲ್ಲವನ್ನ ಈ ರೋಚಕ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಜುಲೈ ಒಂದನೇ ತಾರೀಕು ಅಮೆರಿಕದ ವಿಜ್ಞಾನಿಗಳಿಗೆ ಆಕಾಶದಲ್ಲಿ, ಸ್ಪೇಸ್ನಲ್ಲಿ ವಿಚಿತ್ರ ವಸ್ತು ಕಂಡುಬಂದಿದೆ. ಚಿಲಿ ರಾಷ್ಟ್ರದಲ್ಲಿರೋ ಟೆಲಿಸ್ಕೋಪ್ ಒಂದರಲ್ಲಿ ಮೊದಲಿಗೆ ಕಾಣಿಸ್ಕೊಂಡಿದೆ. ಇದಕ್ಕೆ ತ್ರೀ I Atlas ಅಂತ ಹೆಸರನ್ನು ಕೊಡಲಾಗಿದೆ. ಇದು ಕಂಡುಬಂದ ಮರುದಿನವೇ ಇದೊಂದು Interstellar Object, ಅಂದರೆ ಅಂತರ್ತಾರಾಮಂಡಲ, ನಮ್ಮ ತಾರಾಮಂಡಲದಲ್ಲ, ನಮ್ಮ ತಾರಾಮಂಡಲದ ಹೊರಗಿದ್ದು, ನಮ್ಮ ಸೋಲಾರ್ ಸಿಸ್ಟಮ್ನ ಹೊರಗಿದ್ದು ಅಂತ ವಿಜ್ಞಾನಿಗಳು ಘೋಷಣೆ ಮಾಡಿದ್ದಾರೆ. ಸಿಂಪಲ್ ಆಗಿ ಹೇಳಬೇಕು ಅಂದರೆ ನಮ್ಮ ಸೂರ್ಯ, ಎಂಟು ಗ್ರಹಗಳು, ನೂರಾರು ಉಪಗ್ರಹಗಳು, ಕೋಟ್ಯಂತರ ಆಕಾಶಕಾಯಗಳ ಫ್ಯಾಮಿಲಿ ಏನಿದೆ ಅಥವಾ ಸೂರ್ಯನ ಬೌಂಡ್ರಿ ಏನಿದೆ, ಆ ಬೌಂಡರಿಯ ಹೊರಗಿನಿಂದ ಬರ್ತಿರೋ ವಸ್ತು ಇದು. ಬೇರೆ ನಕ್ಷತ್ರದ ವ್ಯಾಪ್ತಿಯಿಂದ ಒಳಗೆ ನುಗ್ಗಿರೋ ವಸ್ತು. ಇದ್ರ ಬಗ್ಗೆ ಒಂದೊಂದೇ ಮಾಹಿತಿ ಬರೋಕೆ ಶುರುವಾದ ಬೆನ್ನಲ್ಲೇ ಲೈವ್ ಸೈನ್ಸ್ನಿಂದ ಹಿಡಿದು ನ್ಯೂಯಾರ್ಕ್ ಪೋಸ್ಟ್ವರೆಗೆ ಸಾಕಷ್ಟು ಜಾಗತಿಕ ಪ್ರತಿಷ್ಠಿತ ಮಾಧ್ಯಮಗಳು ಇದ್ರ ಬಗ್ಗೆ ನೀವು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇದ್ದೀರಿ, ಆಘಾತಕಾರಿ ರಿಪೋರ್ಟನ್ನು ಪಬ್ಲಿಷ್ ಮಾಡೋಕೆ ಶುರು ಮಾಡಿದ್ದಾರೆ. ಭಾರೀ ವೇಗ, ಬೆಚ್ಚಿ ಬೀಳಿಸೋ ಗಾತ್ರ. ತ್ರೀ I Atlas ಗಂಟೆಗೆ ಒಂದು ಪಾಯಿಂಟ್ ಮೂರು ಲಕ್ಷ ಮೈಲಿ ಅಥವಾ ಎರಡು ಪಾಯಿಂಟ್ ಒಂದು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ನುಗ್ತಾ ಇದೆ, ಅಥವಾ ಪ್ರತಿ ಸೆಕೆಂಡ್ಗೆ ಐವತ್ತೆಂಟರಿಂದ ಅರವತ್ತು ಕಿಲೋಮೀಟರ್ ವೇಗ. ಕಂಪ್ಯಾರಿಸನ್ಗೆ ಹೇಳಬೇಕು ಅಂದರೆ ಭೂಮಿ ಸುತ್ತ ಸುತ್ತುತ್ತಾ ಇರೋ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದ ವೇಗ ಪ್ರತಿ ಸೆಕೆಂಡ್ಗೆ ಜಸ್ಟ್ ಏಳು ಪಾಯಿಂಟ್ ಏಳು ಎಂಟು ಕಿಲೋಮೀಟರ್. ಅಷ್ಟೇ ಯಾಕೆ, ಸ್ಪೇಸ್ ಎಕ್ಸ್ನ ಫಾಲ್ಕನ್ ನೈನ್ ರಾಕೆಟ್ನ ವೇಗ ಕೂಡ ಸೆಕೆಂಡ್ಗೆ ಏಳು ಪಾಯಿಂಟ್ ಐದು ಕಿಲೋಮೀಟರ್ ಅಷ್ಟೇ ಇದೆ. ಅವುಗಳಿಗಿಂತಲೂ ಆರೇಳು ಪಟ್ಟು ಹೆಚ್ಚು ವೇಗದಲ್ಲಿ Atlas ಬರ್ತಾ ಇದೆ.
ನಿಜ, ಒಂದ್ಸಲ ಸ್ಪೇಸ್ಗೆ ಹೋದ್ಮೇಲೆ ಗಾಳಿ ವಾತಾವರಣ ಇರಲ್ಲ, ಘರ್ಷಣೆ ಇರಲ್ಲ, ಫಾಸ್ಟಾಗಿ ಹೋಗ್ಬೋದು. ಬಟ್ ಯಾವ ಥರ ತಗೊಂಡ್ರೂ ಕೂಡ ವಿಪರೀತ ವೇಗದಲ್ಲಿ ಬರ್ತಾ ಇದೆ ಇದು. ಆರಂಭಿಕ ಅಬ್ಸರ್ವೇಷನ್ಸ್ ಪ್ರಕಾರ ಇದರ ಗಾತ್ರ ನಮ್ಮ ಬೆಂಗಳೂರು ನಗರದಷ್ಟಿದೆ. ಎಸ್, ಬೆಂಗಳೂರು ನಗರದಷ್ಟು, ಸುಮಾರು ಹದಿನೈದು ಮೈಲಿ ಅಥವಾ ಇಪ್ಪತ್ನಾಲ್ಕು ಕಿಲೋಮೀಟರ್ ಡಯಾಮೀಟರ್. ಅಂದರೆ ಒಂದು ವೇಳೆ ಏನಾದರೂ ಇದು ಇಷ್ಟು ಗಾತ್ರದ ವಸ್ತು ಅಷ್ಟು ವೇಗದಲ್ಲಿ ಬಂದು ಭೂಮಿಗೆ ಅಪ್ಪಳಿಸಿದ್ರೆ ಒಂದೇ ಕ್ಷಣದಲ್ಲಿ ಇಲ್ಲಿನ ಜೀವ ಸಂಕುಲ ನಾಶ ಆಗಿಬಿಡುತ್ತೆ. ಆ ಪರಿ ಬೆಂಕಿಯ ಮಳೆ ಸೃಷ್ಟಿಯಾಗುತ್ತೆ, ಸುನಾಮಿ ಎಲ್ಲ ಸೃಷ್ಟಿಯಾಗುತ್ತೆ ಸಮುದ್ರಕ್ಕೆ ಬಿದ್ದರೆ. ಅಥವಾ ಭೂಮಿ ಮೇಲೆ ಬಿತ್ತು ಅಂತ ಹೇಳಿದ್ರೆ ನಿಮಗೆ ಬೆಂಕಿ ಮಳೆಯಾಗಿ ಆಗಲೇ ಹೇಳಿದ ಹಾಗೆ ಭೂಮಿ ಉರಿದು ಕೆಂಡ ಆಗಿಬಿಡುತ್ತೆ. ಆ ಪವರ್ ಇರುತ್ತೆ ಈ ಇಂಪ್ಯಾಕ್ಟ್ಗೆ. ಧೂಮಕೇತು ಅಲ್ಲ, ಸ್ಪೈ ಟೆಕ್ನಾಲಜಿ. ಸ್ನೇಹಿತರೆ, ಇದು ಬರ್ತಿರೋ ಟ್ರಾಜೆಕ್ಟರಿ ಗಮನಿಸೋಕ್ಕೂ ಮುಂಚೆ ವಿಜ್ಞಾನಿಗಳು ಇದನ್ನು ಧೂಮಕೇತು ಅಂತ ನಂಬ್ಕೊಂಡಿದ್ರು. ಟ್ರಾಜೆಕ್ಟರಿ ಅಂದರೆ ಆಕಾಶಕಾಯಗಳು ಬರೋ ಪಥ, ಹಿಂಗೆ ಬಂತು ಅಂದರೆ ಇದೊಂದು ಟ್ರಾಜೆಕ್ಟರಿ. ಇದು ಧೂಮಕೇತು ಆಗಿದ್ರೆ ಧೂಮಕೇತುಗಳ ರೀತಿ ಯಾವುದೋ ದಿಕ್ಕಿನಿಂದ ಬಂದು ಸೂರ್ಯನ ಪಕ್ಕದಲ್ಲಿ ಪಾಸಾಗಿ ಹೋಗಬೇಕಾಗಿತ್ತು. ಆದರೆ ತ್ರೀ I Atlas ಬರ್ತಿರೋ ಟ್ರಾಜೆಕ್ಟರಿ ಹೇಗಿದೆ ಅಂದರೆ ಇದು ಸೌರಮಂಡಲದ ಮಧ್ಯೆ ನುಗ್ಗಿ ಗುರು, ಮಂಗಳ, ಭೂಮಿ ಹಾಗೂ ಶುಕ್ರ ಗ್ರಹಗಳ ಹತ್ತಿರದಲ್ಲಿ ಪಾಸ್ ಆಗ್ತಾ ಇದೆ ಅಂತ Harvard ವಿಜ್ಞಾನಿಗಳು ಹೇಳಿದ್ದಾರೆ. ಈ ರೀತಿ ಬ್ರಹ್ಮಾಂಡದಲ್ಲಿರೋ ಬೇರೆ ಕಡೆಯಿಂದ ಬಂದಿರೋ ಯಾವುದೋ ಒಂದು ವಸ್ತು ನಮ್ಮ ಸೌರಮಂಡಲದ ಒಳಗೆ ಬಂದು ಮೂರ್ನಾಲ್ಕು ಗ್ರಹಗಳ ಪಕ್ಕದಲ್ಲಿ ಪಾಸ್ ಆಗೋ ಪ್ರಾಬಬಿಲಿಟಿ ಅಥವಾ ಸಂಭಾವ್ಯತೆ ಎಷ್ಟು ಗೊತ್ತಾ? ಕೇವಲ zero point zero zero five ಪರ್ಸೆಂಟ್ಗಿಂತಲೂ ಕಮ್ಮಿ ಪಾಸಿಬಿಲಿಟಿ. ಇದೇ ಕಾರಣಕ್ಕೆ ಇದು ಧೂಮಕೇತುವಾಗಲಿ ಇನ್ಯಾವುದೋ ನ್ಯಾಚುರಲ್ ವಸ್ತು ಆಗಿರೋಕ್ಕಾಗಲಿ ಸಾಧ್ಯ ಇಲ್ಲ. ಇದು ಖಂಡಿತ ಮಾರು ವೇಷದಲ್ಲಿ ಬರ್ತಿರೋ ಸ್ಪೈ Alien ಶಿಪ್ ಅಂತ Harvard ವಿಜ್ಞಾನಿ ಎವಿ ಲೋಯಬ್ ಅಂದಾಜು ಮಾಡಿದ್ದಾರೆ. ನೋಡ್ತಿದ್ದೀರ ಅವ್ರ ಸ್ಟೇಟ್ಮೆಂಟ್ ಸ್ಕ್ರೀನ್ ಮೇಲೆ. ಒಂದು ವೇಳೆ ಇದು Alien ಶಿಪ್ಪೇ ಆಗಿದ್ರೆ ಈ ಗ್ರಹಗಳ ಮೇಲೆ, ಭೂಮಿ, ಗುರು, ಮಂಗಳ ಹಾಗೂ ಶುಕ್ರ ಗ್ರಹದ ಮೇಲೆ ರಹಸ್ಯವಾಗಿ ಕಣ್ಣಿಡೋಕೆ, ಸರ್ವೆಲೆನ್ಸ್ ಮಾಡೋಕೆ ಸಾಧ್ಯ ಆಗುತ್ತೆ ಇವರಿಗೆ ಅನ್ನೋ ಚರ್ಚೆ, ಅಥವಾ ಅದಕ್ಕೆ ಅನುವು ಮಾಡಿಕೊಡೋ ಟ್ರಾಜೆಕ್ಟ್ರಿಯಲ್ಲಿ ಬೇಕಂತ ಬರ್ತಾ ಇದೆಯಾ ಅನ್ನೋ ಚರ್ಚೆ ನಡೀತಾ ಇದೆ. ಇನ್ನೊಂದು ಆತಂಕಕಾರಿ ವಿಚಾರ ಏನು ಅಂದರೆ ಅದಿನ್ನೂ ಭಯಾನಕವಾಗಿದೆ. ಸೂರ್ಯನ ಹಿಂದೆ ಅವಿತು ಗೂಢಚಾರಿಕೆ. ಸ್ನೇಹಿತರೆ, ನವೆಂಬರ್ ಅಂತ್ಯದಲ್ಲಿ ಈ ತ್ರೀ I Atlas ಸೂರ್ಯನಿಗೆ ಬಹಳ ಹತ್ತಿರದ ಪಾಯಿಂಟ್ನಲ್ಲಿರುತ್ತೆ. ಈ ರೀತಿ ಇದು ಸೂರ್ಯನ ಹತ್ರ ಬಂದಾಗ ಟೆಂಪ್ರವರಿಯಾಗಿ ಒಂದಷ್ಟು ಕಾಲ ಭೂಮಿಯಿಂದ ಕಣ್ಮರೆಯಾಗಿರುತ್ತೆ. ಆ ಟೈಮ್ನಲ್ಲಿ ಎಂಥ ಟೆಲಿಸ್ಕೋಪ್, ಅತ್ಯಾಧುನಿಕ ಡಿವೈಸ್ ಹಾಕಿ ನೋಡಿದ್ರೂ ಕೂಡ ಕಾಣದೇ ಇಲ್ಲ. Harvard ವಿಜ್ಞಾನಿ ಎವಿ ಲೋಯಬ್ ಪ್ರಕಾರ ಇದು ಮನುಷ್ಯರ ಕಣ್ತಪ್ಪಿಸೋಕೆ, ಒಂದು ವೇಳೆ ಅನ್ಯಗ್ರಹ ಜೀವಿಗಳಿದ್ರೆ ಅವರ ಉಪಕರಣ ಇದಾಗಿದ್ದಿದ್ರೆ, ಸ್ಪೈ ಶಿಪ್ ಆಗಿದ್ದಿದ್ರೆ, ಸೊ ಅವರು ಇದನ್ನು ಮನುಷ್ಯರ ಕಣ್ತಪ್ಪಿಸೋಕೆ ಮಾಡ್ತಾ ಇರಬಹುದು ಅಂತ ಅಂದಾಜು ಮಾಡಿದ್ದಾರೆ. ಭೂಮಿ ಮೇಲೆ ತಮ್ಮ ಟೆಕ್ನಾಲಜಿ ಇಂಪ್ಲಾಂಟ್ ಮಾಡೋಕೆ ಅಂತಲೇ ಒಂದಷ್ಟು ಸಮಯ ಈ Alien ಶಿಪ್ ನಮ್ಮ ಕಣ್ಣಿಗೆ ಕಾಣದ ಜಾಗದಲ್ಲಿರುತ್ತೆ, ಒಂದು ರೀತಿ Stealth ಮೋಡ್ನಲ್ಲಿರುತ್ತೆ ಅಂತ ಹೇಳಿದ್ದಾರೆ. ತುಂಬ ಸಲ ಈ ರೀತಿದೆಲ್ಲ ನೋಡಿದ್ದೀರಿ ಸ್ನೇಹಿತರೆ ನೀವು. ಈ ವಿಜ್ಞಾನಿಗಳು ಇದ್ರ ಬಗ್ಗೆ ರಿಸರ್ಚ್ ಮಾಡಿ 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 ಇದಾವ ಇದಾವ ಅಂತ ಹೇಳಿ ಲಾಸ್ಟಿಗೆ ವಿಚಿತ್ರವಾಗಿ ಮಾತಾಡೋಕ್ಕೆಲ್ಲ ಶುರು ಮಾಡಿಬಿಡ್ತಾರೆ. ಕೆಲವೊಂದು ಸಲ ಅವರಿಗೆ ನೋಡಿದ್ದೆಲ್ಲ ಏಲಿಯನ್ಗಳ ಥರ ಕಾಣೋಕೆ ಶುರುವಾಗುತ್ತೆ, ನೋಡಿರೋ ಆಕಾಶಕಾಯಗಳೆಲ್ಲ Alien ಶಿಪ್ ಥರ ಕಾಣಿಸೋಕೆ ಶುರುವಾಗುತ್ತೆ, ಥಿಯರಿಗಳನ್ನು ಮುಂದಿಡೋಕೆ ಶುರು ಮಾಡ್ತಾರೆ. ವಿಜ್ಞಾನಿಗಳು, ಸೈಂಟಿಸ್ಟ್ಗಳೇ, ತುಂಬ ಓದ್ದವರು, ತಿಳಿದವರು, ನಮಗಿಂತ ಬಹಳ ಗೊತ್ತಿರೋರು ಸ್ಪೇಸ್ ಬಗ್ಗೆ ಮತ್ತು ಫಿಸಿಕ್ಸ್ ಬಗ್ಗೆ, ಬಟ್ ಈ ರೀತಿ ಮಾತಾಡೋಕೆ ಶುರು ಮಾಡಿಬಿಡ್ತಾರೆ. ಈ ಮನುಷ್ಯನಿಗೂ ಹಾಗೆ ಆಗಿದೆಯಾ? ಇಲ್ಲ, ನಾವೇನು ಅರಳು ಮುರುಳು ಆ ಥರದ್ದೇನು ಹೇಳ್ತಾ ಇಲ್ಲ, ಬಟ್ ಎಕ್ಸ್ಪ್ಲೇನ್ ಮಾಡಿದ್ವಲ್ಲ ಈಗ, ಆ ಥರ ಆಗಿದೆಯಾ ಅಥವಾ ನಿಜಕ್ಕೂ ಏನಾದರೂ ಬರ್ತಾ ಇದೆಯಾ? ಈ ರೀತಿ ಆತಂಕ ಪಡೋ ರೀತಿಯಲ್ಲಿ ಈ ಮನುಷ್ಯ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ನೇಹಿತರೆ, ಇನ್ನೂ ಕೆಲವರ ಪ್ರಕಾರ ಮನುಷ್ಯರಿಗಿಂತ ಇಂಟೆಲಿಜೆಂಟ್ ಇರಬಹುದು ಈ ಏಲಿಯನ್ಗಳು. ಅವರು ಮನುಷ್ಯರಿಂದ ಬೇಕು ಅಂತಲೇ ದೂರ ಇರ್ತಾರೆ, ಭೂಮಿ ಹತ್ರ ಬಂದರೂ ಕೂಡ ಮರೆಯಲ್ಲಿ ನಮ್ಮನ್ನು ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಥಿಯರೀಸ್ ಎಲ್ಲ ಇದ್ದಾವೆ. ಇದನ್ನ ಡಾರ್ಕ್ ಫಾರೆಸ್ಟ್ ಹೈಪೋಥಿಸಿಸ್ ಅಂತ ಕರೀತಾರೆ. ಆದರೆ ಸದ್ಯ Harvard ವಿಜ್ಞಾನಿ ಎವಿ ಲೋಯಬ್ ಈ ತ್ರೀ I Atlas ಕೇವಲ ಮರೆ ಮಾಚ್ಕೊಂಡು ಟೆಕ್ನಾಲಜಿ ಇಂಪ್ಲಾಂಟ್ ಮಾಡೋದಷ್ಟೇ ಅಲ್ಲ, ಭೂಮಿ ಮೇಲೆ ದಾಳಿ ಮಾಡೋ ಚಾನ್ಸಸ್ ಕೂಡ ಇದೆ ಅಂತ ಹೇಳಿದ್ದಾರೆ. ಸೊ ಮನುಷ್ಯರಾದ ನಾವು ರಕ್ಷಣಾತ್ಮಕ ಕ್ರಮಗಳನ್ನು ತಗೊಂಡ್ರೆ ಒಳ್ಳೆಯದು, ಯಾವುದಕ್ಕೂ ತಯಾರಾಗಿರಬೇಕು ಅಂತಲೂ ವಾರ್ನಿಂಗ್ ಕೊಟ್ಬಿಟ್ಟಿದ್ದಾರೆ. ಇದೇ ಕಾರಣಕ್ಕೆ ಈ ಹಿಂದೆ ಇನ್ನೊಂದಿಲ್ಲಿ ಏನು ಅಂದರೆ ಕಾನ್ಸ್ಪಿರಸಿ ಥಿಯರಿ, ಈ ಹಿಂದೆ Baba Vanga ಅನ್ನೋರು ಭವಿಷ್ಯವಾಣಿ ಕೊಡೋರಿದಾರಲ್ಲ, ಅವರು ಕೊಟ್ಟಿದ್ದ ಪ್ರಿಡಿಕ್ಷನ್ ಕೂಡ ಈಗ ಸತ್ಯವಾಗ್ಬಿಡುತ್ತಾ ಅನ್ನೋ ಚರ್ಚೆ ಕೂಡ ಕೆಲವರು ಶುರು ಮಾಡ್ತಿದ್ದಾರೆ. ಅಲರ್ಟ್ ಕೊಟ್ಟಿದ್ರ Baba Vanga. ಸ್ನೇಹಿತರೆ, ಬಲ್ಗೇರಿಯನ್ ಭವಿಷ್ಯಗಾರ್ತಿ Baba Vanga ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮನುಷ್ಯರನ್ನ Alien ನಾಗರಿಕತೆಗಳು ದಾಳಿ ಮಾಡ್ತವೆ, ಅಲ್ಲಿಂದ ಭೂಮಿಯ ಇತಿಹಾಸ ಬದಲಾಗುತ್ತೆ ಅಂತೆಲ್ಲ ಭವಿಷ್ಯ ನುಡಿದಿದ್ದಾಗಿ ಭಾವಿಸಲಾಗ್ತಿದೆ. ಇಲ್ಲಿ ಭಾವಿಸಲಾಗ್ತಿದೆ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಬಾಬಾ ವಂಗಾರ ಈ ಪ್ರಿಡಿಕ್ಷನ್ ಬಗ್ಗೆ ಯಾವುದೇ ಬರೆದಿರೋ ರಿಟರ್ನ್ ಡಾಕ್ಯುಮೆಂಟ್ ಇಲ್ಲ. ಅವರ ಹೆಚ್ಚಿನ ಪ್ರಿಡಿಕ್ಷನ್ಗಳು ಬಾಯಿಯಿಂದ ಬಾಯಿಗೆ, ಕೆಲವೊಮ್ಮೆ ತಿರುಚಲಾಗಿ, ಕೆಲವೊಮ್ಮೆ ವೈಭವೀಕರಣ ಮಾಡಿ, ಎಕ್ಸಾಜರೇಟ್ ಮಾಡಿ ಪಾಸ್ ಮಾಡಿರ್ತಾರೆ ಇನ್ಫಾರ್ಮೇಷನ್ನ. ಆದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ Alien ಹಾಗೂ ಮನುಷ್ಯರ ಮೀಟಿಂಗ್ ಆಗುತ್ತೆ ಅಂತ ಅವರು ಪ್ರಿಡಿಕ್ಟ್ ಮಾಡಿದ್ದಂತೂ ಒಂದಷ್ಟು ಮೂಲಗಳ ಪ್ರಕಾರ ತುಂಬ ಕಡೆ ಸಿಗುತ್ತೆ. ಇದೇ ಕಾರಣಕ್ಕೆ ಈ ತ್ರೀ I Atlas ಆ ಏಲಿಯನ್ಗಳನ್ನು ಹೊತ್ಕೊಂಡು ಬರ್ತಿರೋ ಬೃಹದಾಕಾರದ ಆಕಾಶಕಾಯ ಇರಬಹುದಾ, ಶಿಪ್ ಇರಬಹುದಾ ಅಂತ ಎವಿ ಲೋಯಬ್ರಂಥ ವಿಜ್ಞಾನಿಗಳು ನಂಬೋಕೆ ಶುರು ಮಾಡಿಬಿಟ್ಟಿದ್ದಾರೆ. ಹಾಗಿದ್ರೆ ಇದು Alien ಶಿಪ್ಪ ಅಥವಾ ಬ್ರಹ್ಮಾಂಡದಲ್ಲಿ ನಡೆಯೋ ಅಪರೂಪದ ಅನಿರೀಕ್ಷಿತ ಕೋಇನ್ಸಿಡೆಂಟ್ಗಳಲ್ಲಿ ಒಂದ? Baba Vanga ಪ್ರಿಡಿಕ್ಷನ್ ಹಾಗೂ ಯಾವುದೋ ಒಂದು ಧೂಮಕೇತು ಬರ್ತಿರೋದಕ್ಕೂ ಟೈಮಿಂಗ್ ಸಿಂಕ್ ಆಗಿ ಹಿಂಗೆ ಅನಿಸ್ತಾ ಇದೆಯಾ? ಸದ್ಯಕ್ಕಂತೂ ಎಲ್ಲ ರಾಷ್ಟ್ರಗಳ ಖಗೋಳಶಾಸ್ತ್ರಜ್ಞರು ತ್ರೀ I Atlas ಮೇಲೆ ಕಣ್ಣಿಟ್ಟಿದ್ದಾರೆ. ಇದು ಧೂಮಕೇತುನ ಅಥವಾ ಬೇರೆ ಏನಾದ್ರೂ ಅಂತ ಹೇಳಿ ಕ್ಲಾರಿಟಿ ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ. ಆ ಕ್ಲಾರಿಟಿ ಹತ್ತತ್ರ ಬಂದಾಗೂ ಕೂಡ ಅದು ಇನ್ನಷ್ಟು ಕ್ಲಿಯರ್ ಆಗಿ ವಿಸಿಬಲ್ ಆದಾಗಲೂ ಕೂಡ ನಮಗೆ ಸ್ಪಷ್ಟ ಆಗ್ತಾ ಹೋಗ್ಬೋದು. ಅದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಕೂಡ ನಿಮಗೆ ನಾವು ಮಾಹಿತಿಯನ್ನು ತಲುಪಿಸ್ತಾ ಇರ್ತೀವಿ. Thank you so much. ನಿಮಗೇನು ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.